ನಂತರ ಪ್ರಜಾಸೌಧ ಮಾಡಿಕೊಡ್ಬೇಕು ತಾವು ಅಂತೇಳಿ ನಾನು ಪತ್ರವನ್ನು ಕೂಡ ಬರೆದು ಅವ್ರ ಹತ್ರ ಹೋದಾಗ ಅವ್ರು ಒಂದೇ ಮಾತನ್ನು ಹೇಳಿದ್ರು, ಒಂದು ವರ್ಷದ ಒಳಗೆ ನಿಮ್ಮ ಪ್ರಜಾಸೌಧವನ್ನು ಸ್ಯಾಂಕ್ಷನ್ ಮಾಡಿಕೊಡ್ತೀನಿ. ಅವ್ರು ಬಹುಶಃ ನಾನು ಹೆಚ್ಚು ಒತ್ತಡ ಹಾಕಿದ್ದೀನಿ ಅಂತ ಹೇಳುವಂಥ ಮಾತನ್ನ ಹೇಳಿದ್ದಾರೆ. ಆದರೆ ನಾನು ಒತ್ತಡ ಹಾಕುವಂಥ ಅವಶ್ಯಕತೆನೇ ಇರಲಿಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಒಂದ್ಸತಿ ಅವ್ರು ಹೇಳಿದ ಮಾತಿದೆಯಲ್ಲ, ಆ ಗೆರೆಯನ್ನು ಯಾವತ್ತೂ ಅವ್ರು ಮೀರಲ್ಲ ಅಂತ ಹೇಳುವಂಥ ವಿಶ್ವಾಸ ನನಗಿದೆ, ತಮಗೆಲ್ಲರೂ ಕೂಡ ಇದೆ ಅಂತ ಬಯಸ್ತೀನಿ. ಅದರಿಂದ ಅವ್ರು ಹೇಳ್ದಂತೆನೆ ಮತ್ತು ನಮ್ಮ ಸರ್ಕಾರದ ಇವತ್ತು ಏನು ಘೋಷಣೆ ಇದೆ, ನುಡಿದಂತೆ ನಡೆದ ಸರ್ಕಾರ ಅಂತ, ಅದೇ ರೀತಿಯಾಗಿ ಅವರು ನುಡಿದಂತೆ ನಡೆದ ಸಚಿವರು ಕೂಡ ಅಂತ ನಾನು ಹೇಳಕ್ ಬಯಸ್ತೇನೆ. ತಕ್ಷಣ ಅವರು ಅದನ್ನ ಅನುಮೋದನೆಯನ್ನ ಕೊಟ್ಟರು. ಮತ್ತೆ ಆರ್ಥಿಕ ವ್ಯವಸ್ಥೆಯನ್ನ ನಾವು ಇವತ್ತು ನೋಡಲೇಬೇಕಾಗುತ್ತೆ. ಆರ್ಥಿಕ ಶಿಸ್ತಿಲ್ಲ ಅಂದ್ರೆ ರಾಜ್ಯ ನಡೆಯಕ್ಕೆ ಸಾಧ್ಯ ಇಲ್ಲ. 108 ಮಾತುಗಳನ್ನಾಡ್ತಾರೆ ವಿರೋಧ ಪಕ್ಷದವರು. ಆದ್ರೆ ಆರ್ಥಿಕ ಶಿಸ್ತನ್ನ ಕಾಪಾಡಿ ಇವತ್ತು ಅಭಿವೃದ್ಧಿಯ ಕಡೆ ಕರ್ನಾಟಕ ರಾಜ್ಯವನ್ನ ತಗೊಂಡು ಹೋಗ್ತಾ ಇರುವಂತಹ ಸರ್ಕಾರ ಇದ್ರೆ ಅದು ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ. ಇದನ್ನು ತಾವು ಯಾವುದೇ ರೀತಿಯಲ್ಲೂ ಸಂಶಯನೇ ಬೇಡ.